ಉಪೇಂದ್ರನ ಒಂದು ಫಿಲ್ಮ್ ನೋಡ್ರಿ ನೀವು. ಉಪೇಂದ್ರನ ಫಿಲ್ಮ್ ಉಪೇಂದ್ರ ಅಂತೇಳಿ ಹೆಸರು. 13 to 18 danger ಹಾಡ ಕೇಳಿರ್ಬೋದು ನೀವು. Danger, 13 to 18 danger, 18 to 40 soldier, 40ಗೆ wheel puncture. ಏನಪ್ಪಾ 13 to 18 ಯಾಕೆ ಡೇಂಜರ್ ಅಂತಾರ? Almost all students will come on this today, came by bike. ನೀವು ವಾಹನದ ಮೇಲೆ ಬಂದಿರಿ ಇವತ್ತು. ನೀವು ನಮ್ಮ ಶಾಲೆ ಎದ್ರ ಒಂದ್ ಜಂಪ್ ಇತ್ತು. ನಿಮ್ ಗಾಡಿ ಸ್ಪೀಡ್ ಕಮ್ಮಿ ಆಯ್ತಾ ಏನ್ ಹೆಚ್ಚಾಯ್ತು? ಯಾಕೆ ಕಮ್ಮಿ ಆಯ್ತು? ಜಂಪ್ ಅದಂದ್ರೆ ಏನಾಗ್ತದ? ಆಕ್ಸಿಡೆಂಟ್ ಆಗ್ತದ, ಅಥವಾ ನೀವು ವಾಹನದ ಮೇಲಿಂದ ಬೀಳ್ತೀರಿ. ಎರಡು two possibilities are there. One occur accident or one to be occur fall down. ಒಂದು ಎರಡು ಆಯ್ಕೆ, ಒಂದು ಬೀಳ್ತೀರಿ, ಒಂದು ಆಕ್ಸಿಡೆಂಟ್ ಆಗ್ತದ. ಆ ಜಂಪ್ ಏನದ, ಆ ಜಂಪ್ 13 to 18 ದಾಗ ಅದ. ನಾವು ಹ್ಯಾಗ ಬೈಕ್ ಮೇಲೆ ಹೋಗ್ಬೇಕು, ಈ 3-6 ವರ್ಷದ ಅವಧಿಯಲ್ಲಿ ನಾವು ಹ್ಯಾಂಗ್ ಬಿಹೇವ್ ಮಾಡಬೇಕು, ಯಾವ ರೀತಿ ಏರು ತಿರುಗಳು ಬರ್ತಾ ಇವೆ. ಸರ್ ಹೇಳಿದ್ರಿ, ಈಗ ನೀವು ಯಾವ ಮೋಡ್ನಾಗ ಇದ್ರಂದ್ರ ರಾಘವೇಂದ್ರ ಸರ್ ಬಹಳ ಫಸ್ಟ್ ಫೈನ್ ಹೇಳಿದ್ರು, what to do next. ಒಂದು ದೊಡ್ಡ ಪ್ರಶ್ನೆ ಕೇಳ್ರಿ ಮುದ್ದು ಮಕ್ಕಳೇ. ಸ್ವಾಮಿ ವಿವೇಕಾನಂದ ಹೇಳ್ತಾರ, ಆಕಾಶದಲ್ಲಿ ಸೂರ್ಯಚಂದ್ರನಾಗುವ ಕನಸು ಕಾಣಬೇಡ, ಮನೆಗೆ ದೀಪವಾದರೆ ಸಾಕು ಅಂತ ಹೇಳ್ತಾರ. ಶ್ರೀನಿವಾಸ್ ಸರ್ ಅಗಳೇ ಹೇಳಿದ್ರು. ಅವ್ರು AC ಆಗ್ಯಾರ್ರಿ, ಇವ್ರು DC ಆಗ್ಯಾರ್ರಿ, ಇವ್ರು ಡಾಕ್ಟರ್ ಆಗ್ಯಾರ್ರಿ, ಬೇಡ. ಯಾರಪ್ಪ ಏ ಇವ ಇವ್ರ ಮಗನ ಅಂತ ನಿಮ್ಗೆ ಐಡೆಂಟಿಫೈ ಮಾಡ್ರೆ ಸಾಕು. ಸಚಿನ್ ಯಾರ ಮಗಪ್ಪ, ಏ ಇವ್ರು ಇವ್ರ ತಂದಿ ಮಗ. ನಿಮ್ಲಿಂದ ನಿಮ್ ತಂದೆ ಐಡೆಂಟಿಫಿಕೇಶನ್ ಆಗ್ಬೇಕು. ಆ ರೀತಿಯ ವರ್ತನೆ ಈ ಒಂದು 5 ವರ್ಷದಲ್ಲಿ ಮಾಡ್ಬೇಕಾಗ್ತದ. ಹುಚ್ಚುಕೋಡಿಯ ಮನಸ್ಸು 16ರ ವಯಸ್ಸು ಅಂತ ಹೇಳ್ತಾರ. ಹುಚ್ಚುಕೋಡಿಯ ಮನಸ್ಸು 16ರ ವಯಸ್ಸು. ಏನೆಲ್ಲ ಮಾಡ್ಸೋದು. ಈ ಎಕ್ಸಾಮ್ ಬಂದಾಗ ನಾವ್ ಏನ್ ಮಾಡ್ಬೇಕು? ಸರ್ ಹೇಳಿದ್ರು ನೈತಿಕತೆ, ಅದು ಅವಾಗ ಹೇಳೋಣ. ಧರ್ಮವು ಮುಳುಗುವುದು, ಕರ್ಮವು ಹೆಚ್ಚುವುದು, ಧರ್ಮಿಗಳ ರಾಜ್ಯ ಲೀಪಾಗಿ ಕಲಿಯುಗವೇ ಕರ್ಮಿಗಳ ಆಟ ನೋಡು ಸರ್ವಜ್ಞ ಅಂತ. ಈಗ ನೀವು ಏನೇ ನಿಮ್ ಕೈಯಾಗ ಮೊಬೈಲ್ಗಳವ, ಮರದಂತ ಮೊಬೈಲ್ ಇಟ್ಕೊಂಡ್ ಬಂದಿರಿ ಹುಡುಗರು, ಅವನ್ನ ಸೈಡಿಗೆ ಇಟ್ರೆ ನಿಮ್ ಲೈಫ್ ಶೈನ್ ಆಗ್ತದ. ಅದ್ರ ಜೊತೆ ಒಡನಾಟ ಇತ್ತಂದ್ರ ನೀವು ಕೂಡ ಏನಪ್ಪಾ ಅಂದ್ರೆ ಏನ್ ಮಾಡ್ಲಿಕ್ಕಾಗಲ್ಲ. ಈಗ ಎಕ್ಸಾಮ್ ಒಂದು ಸರ್ ಈಗ 7 ದಿನದಾಗ ಏನ್ ಮಾಡ್ಬೇಕ್ರಿ? 7 ದಿನದಾಗಲ್ಲ, ಒಂದ್ ದಿನದಾಗ ಮಾಡ್ಬೋದು. ಜೇಬ್ ಮೇ ಗಾಂಧಿ ಹೋ ಯಾ ನಾ ಹೋ, ದಿಲ್ ಮೇ ಆಂಧಿ ಹೋನಾ ಚಾಹಿಯೆ ಅಂತ.
ಖಾನ್ ಕಡೆ ಬಹಳ ಅದ್ಭುತ ಅಂದ್ರೆ ಜೇಬ್ ಮೇ ಗಾಂಧಿ ಹೋ ಯಾ ನಾ ಹೋ ಅಂದ್ರೆ ಗಾಂಧಿ ಎಲ್ಲ ನೋಟ್ ಮೇಲೆ ಅದಾರ, ಗಾಂಧಿ ಮಹಾತ್ಮ ಗಾಂಧೀಜಿ ಅವರು. ಜೇಬ್ ಮೇ ಗಾಂಧಿ ಹೋ ಯಾ ನಾ ಹೋ ದಿಲ್ ಮೇ ಆಂಧಿ ಹೋನಾ ಚಾಹಿಯೆ. ಒಂದ್ ನಿಮಿಷದಾಗ ಚೇಂಜ್ ಮಾಡ್ಬೋದು, ಒಂದ್ ಸೆಕೆಂಡ್ ಆಗಿ ವರ್ಡ್ ಅನ್ನ ಚೇಂಜ್ ಮಾಡ್ಬೋದು. ಸರ್ 7 ದಿನ, 7 ದಿನದ ಅಷ್ಟು ಪ್ರಮೇಯ ಓದ್ರಿ, 7 ದಿನದ ಅಷ್ಟು ವಿಜ್ಞಾನ ಚಿತ್ರಗಳು ಬಿಡಿಸ್ರಿ, 7 ದಿನದ ಗ್ರಾಮರ್ ಏನೋ ಪಾರ್ಟ್ಸ್ ಆಫ್ ಸ್ಪೀಚ್ 7 ದಿನದ ನೋಡಿ, ಒಂದೊಂದ್ ಗಂಟೆ ಒಂದೊಂದ್ ಟೈಮ್ ಮನಸ್ಕೊಟ್ಟು ಹೋದ್ರ 7 ಗಂಟೆದಾಗ 40% ತಗೊಂಡು ಪಾಸ್ ಆಗ್ಬೋದು ನೀವು. ಅಷ್ಟು ಪ್ರಮೇಯ ಸಿನ್ಸ್ this moment. ಇಲ್ಲಿ ನೋಡು ಪ್ರಮೇಯ ಒಣ ಪ್ರಮೇಯ. ಸರ್ ನಾನು ಓದೇಲ್ರಿ, ಏನ್ ಮಾಡ್ರಿ, ಬೇಡ, that is negativity ಬೇಡ. ಈಗ ಮಾಡ್ಬೇಕು, ಈ ಕ್ಷಣದಿಂದ ಪ್ರಾರಂಭ ಮಾಡ್ರಿ. ಈಗಲೂ ಹಿಂದೂ ಮಾಡಿಲ್ಲ ಸರ್ ಅಂದ್ರ ಮುಂದಾದ್ರೂ 7 ದಿನ ಅವಕಾಶವೇ. ಒಂದು ಸಮಯ, ಒಂದು ವರ್ಷದ ಮಹತ್ವ ಅರಿಬೇಕಾದ್ರೆ ಒಬ್ಬ ನಪಾಸದ ವಿದ್ಯಾರ್ಥಿ ಕೇಳಬೇಕು, ಒಂದು ತಿಂಗಳ ಮಹತ್ವ ಅರಿಬೇಕಾದ್ರೆ ಹೆರಿಗೆ ಮುಂದ ಮಗು ಜನಿಸಿದ ತಾಯಿ ಕೇಳಬೇಕು, ಒಂದು ವಾರದ ಮಹತ್ವ ಅರಿಬೇಕಾದ್ರೆ ಸಾಪ್ತಾಹಿಕ ಪತ್ರಿಕೆ ಸಂಪಾದಕರಿಗೆ ಕೇಳಬೇಕು, ಒಂದು ಗಂಟೆ ಮಹತ್ವ ಅರಿಬೇಕಾದ್ರೆ ಪರಸ್ಪರ ಪ್ರೀತಿಸಿ ಕಾಯುತ್ತಿರೋ ಪ್ರೇಮಿಗಳಿಗೆ ಕೇಳಬೇಕು, ಒಂದು ನಿಮಿಷದ ಮಹತ್ವ ಅರಿಬೇಕಾದ್ರೆ ಆಗ ತಾನೇ ಬಸ್ಸು ತಪ್ಪಿಸಿಕೊಂಡ ಪ್ರಯಾಣಿಕನಿಗೆ ಕೇಳಬೇಕು, ಒಂದು ಸೆಕೆಂಡ್ನ ಮಹತ್ವ ಅರಿಬೇಕಾದ್ರೆ ಅಪಘಾತದಿಂದ ಪಾರಾದ ವ್ಯಕ್ತಿ ಕೇಳಬೇಕು, ಒಂದು ಮಿಲಿ ಸೆಕೆಂಡ್ನ ಮಹತ್ವ ಅರಿಬೇಕಾದ್ರೆ ಒಲಿಂಪಿಕ್ಸ್ ಕ್ರೀಡೆಯಲ್ಲಿ ಬೆಳ್ಳಿ ಪದಕ ಗೆದ್ದ ವಿಜೇತನೇ ಕೇಳಬೇಕು. So time and time ನಾನು ಫಾರ್ವರ್ಡ್. ನೀವು ಆ ಸಮಯದ ಜೊತೆ ಓಡ್ಬೇಕು, ಸಮಯ ನಿಮ್ ತನ ಬರಲ್ಲ. ಸಮಯದ ಜೊತೆಗೆ ಹೇಳ್ದಲ್ಲ, ಸಮಯದ ಜೊತೆ ಈ 7 ದಿನದಾಗ ಏನ್ ಮಾಡ್ಬೋದು, ಒಂದ್ ನಿಮಿಷದಾಗ ಏನೆಲ್ಲ ಮಾಡ್ಬೋದು. ಹ್ಯಾಂಗ್ರಿ ಸರ್? ಆಸ್ಟ್ರೇಲಿಯಾದಾಗ ಒಬ್ಬ ಹುಡುಗ ಇರ್ತಾನ, ಕೇಳ್ರಿ, ಒಂದ್ ನಿಮಿಷದಾಗೂ ಕೂಡ ನಾವು ಚೇಂಜ್ ಮಾಡ್ಬೋದು. ಒಂದ್ ಸೆಕೆಂಡ್ ಬಿ ಸಿಕ್ತಂದ್ರೆ ಏನು ಮಾಡ್ಬೋದು. ಒಂದ್ ಸೆಕೆಂಡ್ ಟೈಮ್ ರೆಸ್ಪಿರೇಟರಿ ಕೊಡ್ತು ಜೀವ ಅಂದ್ರೆ ವೆಂಟಿಲೇಷನ್ ಮ್ಯಾಗ ಮತ್ತೆ ಅವ್ನಿಗೆ ಲೈಫ್ ಟೈಮ್ ಬದುಕಿಸ್ಬೋದು. ಹೆಂಗ ನೋಡ್ರಿ ಸಮಯ, ಒಂದೇ ಸೆಕೆಂಡ್ ಡಾಕ್ಟರ್ ಸಿಕ್ತು, ವೆಂಟಿಲೇಷನ್ ಟೈಮಿಂಗ್ ಕೊರೋನಾದಾಗ ಸಿಕ್ತು ಅಂದ್ರೆ ನೀವು ಲೈಫ್ ಟೈಮ್ ಬದುಕ್ಬೋದು. ಒಂದ್ ಸೆಕೆಂಡ್ ಹ್ಯಾಂಗ್ ಲೈಫ್ ಚೇಂಜ್ ಆಯ್ತವ. ಆಸ್ಟ್ರೇಲಿಯಾದಾಗ ಒಬ್ಬ ಸುಸೈಡ್ ಮಾಡ್ಕೋಬೇಕಂದ್ರೆ ಭಾರಿ ಹೆಂಗ ಭಾಳ ಇರೋ ಕೇಳ್ರಿ, ಅಂತ ಅದ್ಭುತ ಸಮಯ ನಿಮ್ಗೆ ಇನ್ನವೇ ಅದ. 7 ದಿನ ಸಮಯದ ನೀವು ಏನ್ ಮಾಡ್ಬೋದು, what to do in span of time 7 days, ಒಂದ್ ವೀಕ್ದಾಗ ಏನ್ ಮಾಡ್ಬೇಕು. ಭಾಳ ಸ್ಮಾರ್ಟನ. ಇನ್ನೇನ ಬ್ರಿಡ್ಜ್ನಾಗ ಸುಸೈಡ್ ಮಾಡ್ಕೋಬೇಕಂಬಡಿಗೆನೆ ಒಂದೇ ಒಂದ್ ಸೆಕೆಂಡ್ದಾಗ ಏನಾಯ್ತು, ಟ್ರಾಫಿಕ್ ಸಿಗ್ನಲ್ ಬಿತ್ತು. ಏನ್ ಬಿತ್ರಿ? ರೆಡ್ ಲೈಟ್ ಬಿತ್ತು. ರೆಡ್ ಲೈಟ್ ಅಂದ್ರ ಟು ಸ್ಟಾಪ್. ನಿಂತಪ್ಪ, ಅವ ಬಿ ನಿಂತ. ನಿಂದ್ರಣ ಶ್ರೀನಿವಾಸ್ ಸರ್ ಒಬ್ಬರು ಮನೋವಿಜ್ಞಾನಿಗಳು ಕಾರಣ ಬಂದವರು. ಅವನಿಗೆ ಸುಮ್ ನೋಡಿದ್ರು, ಏನು ಭಾರಿ ಇದ್ದಲ್ಲಪ್ಪ ನಿನ್ ಸ್ಟೈಲು, ನಿನ್ ಹೇರ್ ಸ್ಟೈಲ್ಗಳು ಎಲ್ಲವೂ ಅದ್ಭುತದ ಅಂತ. ಅವ ಪಾಪ ತಲೆ ಮೇಲೆ ಕೈ ಮಾಡು, ಸರ್ ಏನಂದ್ರಪ್ಪ ನನಗಂತ. ಸಡನ್ ಚೇಂಜಸ್, ಏನ್ ಚೇಂಜಸ್ ಆಯ್ತು ಅವ್ನ ಮನ್ಸಿನಾಗ? ಏನ್ ಮಾಡ್ಕೋಬೇಕಂದಿನವ? ಆತ್ಮಹತ್ಯೆ ಮಾಡ್ಕೋಬೇಕಂದಿನು. ಒಂದೇ ಒಂದ್ ಸೆಕೆಂಡ್ ಸರ್ ಏನ್ ಮಾಡಿದ್ರು, ಭಾರಿ ಡಿಸೆಂಟ್ ಅಪ್ಪ, ನೀ ಭಾಳ ಸ್ಮಾರ್ಟ್ ಇದೀನಿ, ನಿನ್ ಹೇರ್ ಸ್ಟೈಲ್ ಭಾರಿ ಅಂತ ಬಿಟ್ಟವ. ಒಂದೇ ಕ್ಷಣದಾಗ ಅಂದ್ರ ಅವ್ನ್ ಚೇಂಜ್ ಆದ. ಅವ ತನ್ನದೇ ಆದ ಒಂದ್ ಇವತ್ತ ಆಸ್ಟ್ರೇಲಿಯಾದಾಗ ಒಂದ್ ಸಲೂನ್ ಹೋಲ್ಸೇಲ್ ತೆಗ್ದಾನ. ನಾವು he is a richest person in the world ಅಂತ. ಒಂದು ಸೆಕೆಂಡ್ ಒಂದು ಮಾತು. ಈಗ ನೀವು 10ನೇ ಬಂದ್ರಿ, ಎರಡು ವಿಚಾರದಾಗ ಮಾತಾಡ್ಬೇಕು.
ಜೀವನಕ್ಕಾಗಿ ಪರೀಕ್ಷೆ, ಜೀವನೋಪಾಯಕ್ಕಾಗಿ ಶಿಕ್ಷಣ. ನೋಡ್ರಿ ವರ್ಡ್ ಹೆಂಗವ, ಜೀವನಕ್ಕಾಗಿ ಶಿಕ್ಷಣ, ಜೀವನೋಪಾಯಕ್ಕಾಗಿ ಪರೀಕ್ಷೆ. ಯಾವ್ದನ್ನ ಚೂಸ್ ಮಾಡ್ಕೋತ್ರಿ? ಬಹಳ ಜನ 10ನೇ ಫೇಲ್ ಆದವ್ರಿ, ಮುಗಿತ್ರಿ ಇಲ್ಲಿಗೆ ಲೈಫ್ ಎಂಡು ಅಲ್ಲ. Education for not a shelter, education for not a shelter, education for knowledge. ಪರೀಕ್ಷೆಗಾಗಿ ಎಂದು ಯಾವ ಪ್ರಿಪೇರ್ ಅದ. ಈಗ ಹೀರಾಬಾಯಿ ಭಾವುಕ ಆಗ್ಬಾರ್ದು, ಭಾವುಕ ಆದಾಗಿಂದ ಮೈಂಡ್ ಬ್ಲಾಂಕ್ ಆಗ್ತದ. ಇನ್ ಫ್ಯೂಚರ್ ನೀವು ಎಕ್ಸಾಮ್ ಪೇಪರ್ ಕೊಡ್ತಾರ, ಎಲ್ಲ ಓದಿರ್ತ್ರಿ. ಭಾವುಕ ಆದ ಅಂದ್ರೆ ಏನಾಯ್ತದ? ಮೈಂಡ್ ಬ್ಲಾಂಕ್ ಆಗ್ತದ. ಇಲ್ಲೊಂದು ರಾಸಾಯನಿಕ ಪದಾರ್ಥದ ಕ್ಲಾರಿಟಿ ಕಳ್ಕೋತ ಬ್ಲಾಂಕ್, ಖಾಲಿ ಕೊಡ. ಒಂದ್ ವರ್ಷ ಓದಿದ ಏನಾಗ್ತದ? ಖಾಲಿ ಕೊಡ ಆಗ್ತದ. ಅದಕ್ಕೆ ಯಾವಾಗ್ಲೂ ನಾವು ಎಕ್ಸಾಮ್ ಅಂತ ನಮ್ ತಳಗಿಟ್ಕೊಂಡೆವು. ಪರೀಕ್ಷೆ ಅಂತೇಳಿ ನಾವು ನೀವು 7 ದಿನದಾಗ ಹೋದ್ರಿ, ಪರೀಕ್ಷೆನ ಆನಂದಿಸ್ರಿ, ಪರೀಕ್ಷೆನ ಆಸ್ವಾದಿಸ್ರಿ. ಅದು ಯಾವಾಗಂದ್ರ you build up confident level, ನಿಮ್ಮಲ್ಲಿ ಆತ್ಮಸ್ಥೈರ್ಯ ಬರ್ಲಿ. ಆ ಆತ್ಮಸ್ಥೈರ್ಯ ಅದಕ್ಕೆ ಅಂತ believe first in yourself then in God ಅಂತಾರೆ ಸ್ವಾಮಿ ವಿವೇಕಾನಂದ. ಏನಂತಾರ? Believe first in yourself then in God ಅಂತ ಆತ್ಮಸ್ಥೈರ್ಯ ತಗೊಂಡು ಜೀವನಕ್ಕಾಗಿ ನಾವು ಓದಬೇಕಾಗಿದೆ. ಹೊರತು ಜೀವನೋಪಾಯಕ್ಕಾಗಿ ಏನೋ ಮಾಡ್ತೀವಿ ಸರ್ ಅಂತಲ್ಲ. ಸರ್ ಬಹಳ ಅದ್ಭುತವಾಗಿ ಇಲ್ಲಿವರೆಗೆ ಶ್ರೀನಿವಾಸ್ ಸರ್ ಹೇಳಿದ್ದಾರೆ. ಇದನ್ನು ಗಮನದಲ್ಲಿ ಇಟ್ಕೊಂಡು ಈ 7 ದಿವಸಗಳಲ್ಲಿ ಇನ್ನೂ ಸಮಯಾವಕಾಶ ನಿಮ್ಮಿಂದ ಹೋಗಿಲ್ಲ. ಏನೆಲ್ಲ ಕನ್ನಡಗಳು, ಕನ್ನಡ ಸಂಧಿ, ಸಮಾಸ, ರಗಳೆ ಅವೇನೋ 4 ಪದ್ಯ, 4 15ರಿಂದ 20 ಮಾರ್ಕ್ಸ್ ನಿಮ್ಮ ಗ್ರಾಮರ್ ಇರ್ತಾವ. Either it is science or sorry either Kannada or to be English, Hindi, ಅವೆಲ್ಲ ಕರಗತ ಮಾಡ್ಕೊಂಡು ಸನ್ನದ್ಧರಾಗಬೇಕು. ಒಳ್ಳೆಯ ಸಂದೇಶವನ್ನ ನೀವು ಕೊಡಬೇಕು. ನಮ್ಮ ಒಂದು ಉತ್ತರ ವಲಯದಲ್ಲಿ ಇಂಥ ಒಂದು ಶಿಕ್ಷಕರು ಅವರು ನಮಗೂ ಕೂಡ ಮಾರ್ಗದರ್ಶನ ಮಾಡಂತ ಶ್ರೇಷ್ಠ ಉತ್ಕೃಷ್ಟ ಮಟ್ಟದ ಸಹ ಶಿಕ್ಷಕರಿದ್ರಿ. ಸರ್ ಹೇಳಿದಂಗ ಇತ್ತೀಚಿನ ದಿವಸಗಳಲ್ಲಿ ಈ ಒಂದು ವರ್ಷದಲ್ಲಿ ನಾನು ನೋಡ್ತಾ ಇದ್ದೀನಿ, ದಯವಿಟ್ಟು ಮಕ್ಕಳು, ನಿಮ್ಮ ಪಾಲಕರು ನಿಮ್ಮ ಬಗ್ಗೆ ಕಾಳಜಿ ಇರಬೇಕು. ಮೊಬೈಲಿಂದ ದೂರ ಇರ್ರಿ. ನಿಮ್ಮ ಸಮಯವನ್ನ, ನಿಮ್ಮ ಯೌವನವನ್ನ ನೀವು ಹಾಳು ಮಾಡ್ಕೊಳ್ಬೇಡ್ರಿ. ಆದಷ್ಟು ಶಿಕ್ಷಣದ ಕಡೆ ಒಲವನ್ನ ಕೊಟ್ಟು ಸಂಸ್ಕಾರನ ಕಲೀರಿ, ಸಂಸ್ಕೃತಿಯನ್ನ ಕಲೀರಿ. ಆ ದಿಶೆಯಲ್ಲಿ ನಿಮ್ಮ ವ್ಯಕ್ತಿತ್ವ ನಿರ್ಮಾಣ ಆಗ್ಲಿ, ಆ ದಿಶೆಯಲ್ಲಿ ನಿಮ್ಮ ವ್ಯಕ್ತಿತ್ವ ವಿಕಸನ ಮಾಡ್ಕೊರಿ. ನಿಮ್ಗಿನ್ನೂ ಹೇಳಿದ ಹೆಚ್ಚಿಂದ ಹೇಳ್ಬೋದು, ಆದ್ರೆ ಹಸಿದ ಹೊಟ್ಟೆಗೆ ಧರ್ಮ ಬೋಧನೆ ಬೋಧನೆ ಅಲ್ಲ ಅಂತ. ಏನು ಹಸಿದ ಹೊಟ್ಟೆಗೆ ಧರ್ಮ ಬೋಧನೆ ಬೋಧನೆ ಅಲ್ಲ ಅಂತ. ಮುದ್ದು ಮಕ್ಕಳೇ, ಬರುವ ಮಾರ್ಚ್ ಇದರಲ್ಲಿ ಪರೀಕ್ಷೆಯಲ್ಲಿ ಆದಷ್ಟು ಧೈರ್ಯದಿಂದ ಬೇಕು ನೀವು. ಅದನ್ನ ಸ್ವಾಮಿ ವಿವೇಕಾನಂದ ಬಹಳ ಅರ್ಥಪೂರ್ಣವಾಗಿ ಒಂದ್ ಕಡೆ ಹೇಳಿದಾರೆ. ನಾವು ಪರಿಶುದ್ಧರಾಗಿ ಪರೋಪಕಾರದಲ್ಲಿ ಸುಖವನ್ನ ಕಾಣುವುದೇ ಸಕಲ ಪೂಜೆಗಳ ಸಾರ. ನೀನ್ ಪೂಜೆ ಮಾಡ್ತಿ, ಯಾವ ಧರ್ಮ ಯಾವ ಪೂಜೆ ಮಾಡ್ತಿ, that is left with you, ಅದನ್ನೇನು ಬಿಟ್ಟಿಟ್ಟು ವಿಷಯ. ನಾವು ಪರಿಶುದ್ಧರಾಗಿ ಪರೋಪಕಾರದಲ್ಲಿ ಸುಖವನ್ನು ಕಾಣುವುದೇ ಸಕಲ ಪೂಜೆಗಳ ಸಾರ. ಮೂರ್ತಿ ಪೂಜೆ ಕೇವಲ ಪ್ರಾಥಮಿಕವಾದುದು. ಮೂರ್ತಿ ಪೂಜೆ ಕೇವಲ ಪ್ರಾಥಮಿಕವಾದ, ನಮ್ಮ ಶಾಂತಿಗಾಗಿ ಆ ಮೂರ್ತಿ ಈ ಮೂರ್ತಿಯನ್ನು ಪೂಜೆ ಮಾಡ್ಕೊಳ್ತೇವೆ. ಬದುಕಿನಲ್ಲಿ ಬರುವ ಸಂಪತ್ತು ಎಲ್ಲವೂ ಕ್ಷಣಿಕ. ಬದುಕಿನಲ್ಲಿ ಬರ್ತಕ್ಕಂಥ ಎಲ್ಲಾ ಸಂಪತ್ತುಗಳು ಕ್ಷಣಿಕ. ಗೀತಾದಾಗ ಬಹಳ ಅದ್ಭುತ ಹೇಳ್ತಾನ, ತುಮ್ ಕ್ಷಣಕ್ಕೆ ಕ್ಷಣ ಮೇ ಕರೋಡ್ ಕೆ ಸ್ವಾಮಿ ಬನ್ ಸಕ್ತೆ ಹೋ, ಉಸಿ ಕ್ಷಣ ತುಮ್ ದರಿದ್ರ ಹೋ ಜಾತೆ ಹೋ. ಒಮ್ಮೆ ಭೂಕಂಪ ಆದ್ಮೇಲೆ ಮನ್ನ ರೋಡಿ ಹೆಂಗ್ ನಿಂತರು, ಬ್ರೆಡ್ ಕುಡ್ರಿ ಬ್ರೆಡ್ ಕುಡ್ರಿ ಪಾಕೆಟ್ ಮೇಲೆ ಗಗನ ಚುಂಬಿ ಕಟ್ಟಡಗಳೆಲ್ಲ ನೆಲಸಮ ಅದು ಒಂದೇ ಸೆಕೆಂಡ್ನಾಗ ಜಸ್ಟ್ ಹಿಂಗ್ ಮಾಡ್ರಾಯ್ತು. ಭೂಮಿ ತನ್ನ ಇದನ್ನ ಜಸ್ಟ್ ಇಷ್ಟು ಶೇಕ್ ಮಾಡ್ತದ, ಇಷ್ಟು ಮಾಡ್ತಂದ್ರ ನಾವು ನೀವು ನಮ್ಮ ಫೋಟೋಗಳಿಗೆ ಹೂವಿನಾರನ್ನೇ ಬೀಳ್ತಾವ. ಜಗತ್ತಿನಲ್ಲಿ ಬರುವ ಭೋಗಗಳಲ್ಲೂ ಕ್ಷಣಿಕ. ಎಲ್ಲಾ ಜೀವಿಗಳಲ್ಲಿ ದೇವರಿದ್ದಾನೆ. ಸೈನ್ಸ್ ಹೇಳದಲ್ಲ, ಎಲ್ಲಾ ಜೀವಿಗಳಲ್ಲಿ, all living things having life, ಎಲ್ಲಾ ಜೀವಿಗಳಲ್ಲಿ ದೇವರಿದ್ದಾನೆ. ಜೀವಿಗಳಿಗೆ ಸಲ್ಲಿಸಿದ ಸೇವೆ ದೇವರಿಗೆ ಸಲ್ಲಿಸಿದಂತಾಗುವುದು. ಅಂತ ವ್ಯಕ್ತಿತ್ವ ನೀವು ನಿರ್ಮಾಣ ಮಾಡ್ಕೊಳ್ಳಿ ಅಂತೇಳಿ ಸರ್ ಬಹಳ ಅದ್ಭುತವಾಗಿ ಎಲ್ಲಾ ಗುರುಗಳು ಜೊತೆಗೆ ನಿಮ್ಮನ್ನ ಹೇಳಿದ್ದಾರೆ. Teaching is quite differ from coaching ಅಂತ. ಟೀಚಿಂಗ್ ಎಲ್ಲರೂ ಮಾಡ್ತಾರೆ, normal teacher can teaches, but a marvellous teacher or a splendid teacher is coaches. Teach ಮಾಡೋದು ಬೇರೆ, ಕೋಚ್ ಮಾಡಬಾರದು. ಅಂತ ಕೋಚ್ ಮಾಡಂತ ಟೀಚರ್ ಸರ ಟೀಚ್ ಎಲ್ಲರೂ ಮಾಡ್ತಾರೆ. ಪುಸ್ತಕ ತೆಗೆದ್ರೆ ಬಸವ ಬಾ ಚಂಡುತ್ತ ಬಸವ ಬಾ ಚಂಡುತ್ತ ನಾವು ಮಾಡ್ಬೋದು, but how should we prepare in future, ಅದು ಕೋಚ್. ಅಂತ ಕೋಚ್ ಮಾಡಂತ ಗುರುಗಳ ಜೊತೆ ಮಾರ್ಗದರ್ಶನ ತಾವು ಬೆಳೆದಿದ್ರಿ. ಹಣೆ ಬರಕ್ಕೆ ಹೊಣೆ ಯಾರದ ಈ ಒಲಿ ಕಾಲಚ್ ನೋಡೇ ನನ್ನ ಹಣೆ ಬರ ಅಂದ್ರಲ್ಲ, ನಿನ್ನ ಹಣೆ ಬರಕ್ಕೆ you are the responsible. ನಿನ್ನ ಭವಿಷ್ಯ ನಿನ್ನ ಕೈಯಲ್ಲಿದೆ. ಅದಕ್ಕೆ ಬಾಬಾ ಸಾಹೇಬ್ ಬಹಳ ಸುಂದರವಾಗಿ ಹೇಳ್ಯಾರ, ತುಮ್ ಇತನಾ ಪಡೋ ಇತನಾ ಪಡೋ ಇತನಾ ಪಡೋ ಕಿ ಸಾರಿ ದುನಿಯಾ ತುಮೆ ಪಲಟ್ ಕೋ ದೇಖ್ ಸಕೆ ಅಂದ್ರ. Educate, organise the educate the whole world until turn back you. ಒಮ್ಮೆ ನೀನು ನೋಡ್ಬೇಕು ಅಂತ ಶಿಕ್ಷಣ ಪಡಿಬೇಕು. ಸುಮ್ ಬಂದೇವ್ರಿ ಟಿವಿಯಾಗಿನ ಅಡ್ವರ್ಟೈಸ್ ಅಪ್ಲೆ ಬಂದೆವು ಹೋದೆವಲ್ಲ. ಶ್ರೀನಿವಾಸ್ ಸರ್ ಹೇಳಿದ್ರು, ಗಾಂಧೀಜಿ ಇಲ್ಲ, ಬಾಬಾ ಸಾಹೇಬ್ರು ಇಲ್ಲ, ಚಂದ್ರಬೋಸ್ ಇಲ್ಲ, ಭಗತ್ ಸಿಂಗ್ ಇಲ್ಲ, 600 700 ವರ್ಷ ಹೋದಂತ ಪರ್ಸನಾಲಿಟಿಗಳೆಲ್ಲ we are recall and remember them. ಅವರೆಲ್ಲರೂ ನೆನಪಿಸಿದೆವು ನಮ್ಮ ಮುತ್ತೈದರಿಗೆ. ಯಾಕಂದ್ರೆ life is for only one generation, life is for only generation. If you are healthy 60 to 80, if you are unhealthy 40ಗೆ will puncture, 40ಕ್ಕೆ ಹೋಗ್ಬೋದು. ನಾವು ಹೆಲ್ದಿ ಇದ್ರೆ ಸ್ವಲ್ಪ 50-60 ಹೋಗ್ಬೋದು. But good name is for every generation. Good name is for every generation. ಈ ಸೂರ್ಯ ಚಂದ್ರ ಇರುವಾಗ ಇರುವವರೆಗೆ ಕೂಡ ಆ ಒಳ್ಳೆಯವರ ಹೆಸರು ಇರ್ತದ. ಆ ಸಾಲಿನಲ್ಲಿ ಸೇರ್ಬೇಕು. ಇದ್ದು ಸತ್ತವರು, ಇದ್ದು ನಾವು, ಇದ್ದು ಸತ್ತವರು ಒಂದ್ ಜನ, ಸತ್ತು ಸತ್ತವರು ಅವ್ರ ಫೋಟೋ ಹೂವನ ಬಿದ್ದ ಮುಗಿತವ್ರ ಪುಣ್ಯತಿಥಿ ವರ್ಷಕ್ಕೊಮ್ಮೆ ಬಂದ ಇಡ ಭಜನೆ ಗಿಜನೆ ಮಾಡ್ತೇವೆ. ಯಾಕ್ರಿ ಅಧ್ಯಕ್ಷ? ಸತ್ತು ಸತ್ತವರು.
ಇವರು ಗಾಂಧೀಜಿ, ಬಾಬಾ ಸಾಹೇಬ್ರು, ಸುಭಾಷ್ ಚಂದ್ರ ಬೋಸ್ ಇವ್ರೇನು ಸತ್ತು ಇದ್ದವರು. Choice is yours. Thank you. ಯಾವ ಚಾಯ್ಸ್ ಮಾಡ್ಕೋತೀರಿ? 3 ಚಾಯ್ಸ್ ಕೊಡ್ತೀನಿ ನಿಮ್ಗೆ. ನೀವೇನ್ ಮಾಡ್ಬೇಕು? ಮತ್ತ ಎಸ್ಪೆಷಲಿ 10th ಅವ್ರ ಹೋಗ್ಲಿ ಬಿಡ್ರಿ, ನೀವು 9th ಏನ್ 10th ಬರ್ತೀರಿ, 8ದವ್ರು ಬರ್ತಾರ. ಇವ್ರ ಯುಟಿಲೈಸೇಷನ್ ನೀವು ತೋಲಿಲ್ಲ, ಇಂಥ ಮೇಧಾವಿಗಳ ಜ್ಞಾನವನ್ನ ನೀವು ಪಡ್ಲಿಲ್ಲ, ನಿಮ್ಮಷ್ಟು ಅಪರಾಧಿಗಳು ಯಾರಿಲ್ಲ. ಇಂಥ ಅದ್ಭುತ ವ್ಯಕ್ತಿಗಳ ನಡತೆ, ಅವರ ವಿಚಾರಧಾರೆಯನ್ನು ನೀವು ಇಟ್ಕೊಂಡು ನಿಮ್ಮ ಭವಿಷ್ಯ ನಿರ್ಮಾಣ ಮಾಡ್ಕೊಡ್ತಿರ್ತಕ್ಕಂಥ ಆಶಾಭಾವನೆಯೊಂದಿಗೆ ನಮ್ಮ ನುಡಿ ನಮನಗಳನ್ನ ಸ್ವಾಮಿ ವಿವೇಕಾನಂದರ ಪಾದಕ್ಕೆ ಸಲ್ಲಿಸ್ತಾ ಇದ್ದೇವೆ. ಜೈ ಹಿಂದ್, ಜೈ ಸ್ವಾಮಿ ವಿವೇಕಾನಂದ.